Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕೈಗಳು ತುಂಬ ಒಂಥರ ಮೆತ್ತಗಾಗ್ಬಿಟ್ಟಿದ್ದಾವೆ ಮತ್ತು ಬ್ಲ್ಯಾಕ್ ಆಗಿಬಿಟ್ಟಿದ್ದಾವೆ, ಪಿಗ್ಮೆಂಟೇಷನ್ ಅಂತಾರಲ್ವ, ಆ ರೀತಿ ಆಗಿದೆ ಅನ್ನೋ ಹಾಗಿದ್ರೆ, ಈ ರೀತಿ ಏನಾದರೂ ಒಂದು ಸತಿ ನಿಮ್ಮ ಕೈಗಳೆಲ್ಲ ಮುರಿದೋಗ್ಬಿಟ್ಟಿದ್ದಾವೆ, ಕಟ್ ಕಟ್ಟಾಗಿದ್ದಾವೆ ಅಥವಾ ಸಣ್ಣ ಸಣ್ಣ ರ್ಯಾಷಸ್ಗಳು ಸ್ಟಾರ್ಟ್ ಆಗಿದ್ದಾವೆ ಅನ್ನೋ ಹಾಗಿದ್ರೆ ಈ ಚಳಿಗಾಲಕ್ಕೆ ಕಂಪಲ್ಸರಿ ಆಗೇ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋನ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಟಿಪ್ನ ನೀವು ಮರಿಲಾರ್ದಂಗೆ ಮಾಡಿದರೆ ನಿಮ್ಮ ಕೈಗಳ ತ್ವಚೆ ಏನಿದೆ ತುಂಬ ಸ್ಮೂತ್ ಆಗುತ್ತೆ, ಹಾಗೆ ಡೆಡ್ ಸ್ಕಿನ್ ಏನಿದೆ ಎಲ್ಲವೂ ಕೂಡ ನೀಟಾಗಿ ಕ್ಲಿಯರ್ ಆಗುತ್ತೆ. ನೀವು ಕೂಡ ಅಷ್ಟೇ ಒಂದು ಸತಿ ಈ ಚಳಿಗಾಲದಲ್ಲಿ ಕಾಲುಗಳಾಗಿರ್ಬೋದು ಕೈಗಳಾಗಿರ್ಬೋದು ಟ್ಯಾನ್ ಜಾಸ್ತಿ ಆಗುತ್ತೆ, ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ, ಮಚ್ಚೆ ಬಿದ್ದಂಗೆ ಆಗಿಬಿಡುತ್ತೆ. ಹಾಗಿದ್ದಾಗ ನಾವು ಏನು ಮಾಡಬೇಕಪ್ಪ, ಹೊರಗಡೆ ಹೋಗಿ ಪಾರ್ಲರ್ನಲ್ಲಿ ಹೋಗಿ ಮೆನಿಕ್ಯುಲರ್ ಪೆಡಿಕ್ಯುಲರ್ ಮಾಡಿಸ್ಕೊಳಕ್ಕೆ ಆಗೋದಿಲ್ಲ ಅನ್ನೋರು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ಈ ಒಂದು ಸಿಂಪಲ್ ಟಿಪ್ನಿಂದ. ಫಸ್ಟು ಮನೆಯಲ್ಲಿ ನಾವು ಯಾವುದು ಡೈಲಿ ಯೂಸ್ ಮಾಡ್ತೀವಲ್ವ ಶಾಂಪು, ಒಂದು ಹೇರ್ ವಾಶ್ನ ಶಾಂಪೂನ ತೊಗೊಳ್ಳಿ. ನಾನಿಲ್ಲಿ ಒಂದು ಶಾಂಪೂನ ತೊಗೊಂಡಿದ್ದೀನಿ. ಕಂಪ್ಲೀಟಾಗಿ ಒಂದು ಶಾಂಪು ಏನಿದೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಹಾಕ್ತಾ ಇರುವಂತಹ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಕಾಫಿ ಪುಡಿ. ಕಾಫಿದಲ್ಲೇನಿದೆ ಕ್ಯಾಫಿನ್ ಜಾಸ್ತಿ ಇರುತ್ತೆ. ಇದು ನಮ್ಮ ಬಾಡಿಯಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ತೆಗೆಯುತ್ತೆ. ನಮ್ಮ ಕೈ ಮತ್ತು ಕಾಲಿನ ತ್ವಚೆಗೆ ಏನಿದೆ ಅದನ್ನು ಸ್ಮೂತ್ ಮಾಡುತ್ತೆ, ವೈಟ್ನಿಂಗ್ ಮಾಡುತ್ತೆ. ಹಾಗಾಗಿ ಇಲ್ಲಿ ಕಾಫಿ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಬೇಕಿಂಗ್ ಸೋಡಾನ ತೊಗೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಕೂಡ ಅಷ್ಟೇ ನಮ್ಮ ಫೇಸ್ನಲ್ಲಾಗಿರ್ಬೋದು, ಈ ಕೈಗಳಲ್ಲಾಗಿರ್ಬೋದು ಸಣ್ಣ ಸಣ್ಣ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ. ಹಾಗಾಗಿ ಹಾಗಾಗಿ ನಾನಿಲ್ಲಿ ಫಸ್ಟಿಗೆ ಇದರಲ್ಲಿ ನಾನು ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಶಾಂಪು ಮತ್ತು ಕ್ಯಾಫಿನ್ ಕಾಫಿ ಪೌಡರ್ ಮತ್ತು ನಾನಿಲ್ಲಿ ಹಾಕ್ಕೊಂಡಿರುವಂಥ ಬೇಕಿಂಗ್ ಸೋಡಾ ಏನಿದೆ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ, ಭಾಳ ಟೈಮ್ ಏನು ಹಿಡಿಯೋದಿಲ್ಲ ಇದನ್ನು ಮಾಡೋಕ್ಕೆ. ನೋಡಿ ಇವಾಗ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಇದನ್ನು ನೀಟಾಗಿ ಕಲಿಸ್ಕೊಂಡು ಸೈಡಿಗೆ ಇಟ್ಕೊಂಡು ಬಿಡೋಣ. ಇದಕ್ಕೆ ಒಂದು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಟ್ಯಾಬ್ಲೆಟು. ಟ್ಯಾಬ್ಲೆಟ್ ಏನಿದೆ, ನಾವು ಅಡುಗೆ ಮಾಡೋ ಟೈಮ್ನಲ್ಲಿ ಏನಾದರೂ ಚಾಕುವಿನಿಂದ ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಕೈನ, ಇಲ್ಲ ಅಂತಂದರೆ ಕೈಗಲ್ಲಿ ಹೊಡೆದು ಕೈಗಲ್ಲೆಲ್ಲ ಹೊಡೆದೋಗ್ಬಿಟ್ಟಿರ್ತವೆ, ಕಟ್ ಕಟ್ಟಾಗ್ಬಿಟ್ಟಿರ್ತವೆ. ಅಂತಲ್ಲಿ ಇದು ಒಂದು ಒಳ್ಳೆಯ ಸಪೋರ್ಟ್ ಅಂತ ಹೇಳ್ಬೋದು. ಹಾಗಾಗಿ ಟ್ಯಾಬ್ಲೆಟ್ನ ಮರಿಲಾರ್ದೆ ಆ್ಯಡ್ ಮಾಡ್ಕೊಳ್ಳಿ. ಟ್ಯಾಬ್ಲೆಟ್ ಏನಿದೆ ನೋಡಿ, ನಾನಿಲ್ಲಿ ಒಂದು ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಮೊದಲೇ ಹೇಳಿರೋ ಹಾಗೆ ಕಟ್ ಕಟ್ಟಾಗಿರುವಂಥ ಜಾಗದಲ್ಲಿ ಇದು ಹೀಲ್ ಮಾಡುತ್ತೆ. ಹಾಗಾಗಿ ಟ್ಯಾಬ್ಲೆಟ್ ಏನಿದೆ ಕಂಪಲ್ಸರಿ ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ. ನೋಡಿ ಇವಾಗ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ಬೌಲ್ನಲ್ಲಿ ಆ್ಯಡ್ ಮಾಡ್ಕೊಂಡ್ಬಿಡೋಣ. ಈಗ ಇದನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಮ್ಮದು ಒಂದು ರೆಮಿಡಿ ಏನಿದೆ ತಯಾರಾಗಿದೆ. ಈಗ ಇದನ್ನು ನಾವು ನಮ್ಮ ಹ್ಯಾಂಡಿಗಾಗಿರ್ಬೋದು ಅಥವಾ ಲೆಗ್ಗಿಗಾಗಿರ್ಬೋದು ಅಪ್ಲೈ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನಾನೇನು ಫೇಸಿಗೆ ಮಾಡ್ಕೊತಾ ಇಲ್ಲ, ಇದನ್ನು ಓನ್ಲಿ ಏನಿದೆ ಇದು ನಮ್ಮ ಕೈಗೆ ಮತ್ತು ಕಾಲಿಗೆ ಟ್ಯಾನ್ ಆಗಿರುವಂಥ ಜಾಗದಲ್ಲಿ ಕ್ಲೀನ್ ಮಾಡುತ್ತೆ. ಹಾಗೆ ಎಷ್ಟೇ ನೋವಾಗಿದ್ದರೂ ಕೂಡ ಈ ಸಣ್ಣ ಸಣ್ಣ ಕಟ್ಗಳು ಬಿದ್ದಿರುತ್ತೆ, ಇಲ್ಲಾಂದರೆ ಸಣ್ಣ ಸಣ್ಣ ಗುಳ್ಳೆಗಳಾಗಿರುತ್ತೆ. ಈ ಒಬ್ಬೊಬ್ಬರಿಗೆ ಸೋಪ್ಗಳನ್ನು ಮುಟ್ಟಿದರೆ ಅಲರ್ಜಿ ಆಗಿಬಿಡ್ತಾ ಇರುತ್ತೆ. ಮುಟ್ಟಿದ ತಕ್ಷಣವೇ ಸಣ್ಣ ಸಣ್ಣ ಗುಳ್ಳೆ, ಇಲ್ಲಾಂದರೆ ಆ ಜಾಗ ಎಲ್ಲ ಒಡ್ಕೊತ ಹೋಗುತ್ತೆ. ಅಂಥವ್ರು ಕೂಡ ಈ ಒಂದು ರೆಮಿಡಿನ ಟ್ರೈ ಮಾಡ್ಬೋದು. ಫಸ್ಟು ನೋಡಿ ಇಲ್ಲಿ ಒಂದು ಬೌಲ್ನ ತೊಗೊಳ್ಳಿ, ಅದರೊಳಗೆ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ನಿಮ್ಮ ಕೈಗಳನ್ನು ನೀಟಾಗಿ ಅದರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿರೋದ್ರಿಂದ ನಮ್ಮ ಕೈಯಲ್ಲಿರುವಂತಹ ಡೆಡ್ ಸ್ಕಿನ್ ಅಂತ ಹೇಳ್ತಿರಲ್ಲ, ಡೆಡ್ ಆಗಿರುವಂಥ ಎಷ್ಟೇ ಬ್ಯಾಕ್ಟೀರಿಯಾಸ್ ಇದ್ದರೂ ಕೂಡ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಆಗಬೇಕು. ಹಾಗಾಗಿ ಇದನ್ನು ಉಪ್ಪಿನಲ್ಲಿ ಒಂದು ಐದು ನಿಮಿಷಗಳ ಕಾಲ ನೀರು ಹಾಕಿ ಇಟ್ಕೊಂಬಿಡಿ ನಿಮ್ಮ ಕೈಗಳನ್ನು. ಅದಾದಮೇಲೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ಹಾಗೆ ಅಪ್ಲೈ ಮಾಡಿದರೆ ಏನಾಗುತ್ತೆ, ನಿಮ್ಮ ಕೈಯಲ್ಲಿರುವಂಥ ಹೊಲ್ಸೇನಿದೆ ಅದನ್ನು ಆ್ಯಡ್ ಆಗಿಬಿಟ್ಟು ಇನ್ನೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಈಗ ಒರ್ ಕೈಯೆಲ್ಲ ಒರೆಸ್ಕೊಂಡ್ಬಿಟ್ಟು ಒಂದು ಸತಿ ಅಪ್ಲೈ ಮಾಡಿಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಜಾಸ್ತಿ ರಬ್ ಏನು ಮಾಡ್ಕೊಳೋದು ಬೇಡ. ಮುದುಕಿ ಮುದುಕಿ ಥರ ಕೈ ಆಗ್ತಾ ಇದ್ದಾವೆ ನಿಮಗೆ, ಇಲ್ಲ ನಿಮ್ಮ ಕೈಗಳು ತುಂಬ ಒಡಿತಾ ಇದ್ದಾವೆ ಅನ್ನೋರು ಈ ಒಂದು ರೆಮಿಡಿನ ಟ್ರೈ ಮಾಡಿ. ಡೆಡ್ ಸ್ಕಿನ್ ಇದ್ದರೆ ಮೇಲ್ಗಡೆ ಭಾಗ ಎಲ್ಲ ಹೊಲ್ಸಾಗ್ತಾ ಇದೆ, ಜಾಸ್ತಿ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಇದೆ ಅನ್ನೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ಈ ಒಂದು ವಿಡಿಯೋನ ನೀವು ನೋಡಿ ಎಂಡಿಂಗ್ ತನಕ ನಾನು ನಿಮಗೆ ರಿಸಲ್ಟ್ನ ಇನ್ಸ್ಟೆಂಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಕೈಯೆಲ್ಲ ತೊಳೆದು ಕೂಡ ತೋರಿಸ್ತೀನಿ. ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ ನೋಡಿ, ಎರಡು ಕೈಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಕಾಲಿಗೆ ಕೂಡ ಅಪ್ಲೈ ಮಾಡ್ಕೋಬೋದು, ಹಾಗೆ ಕೈ ಕೂಡ ಅಪ್ಲೈ ಮಾಡ್ಕೋಬೋದು. ಫೇಸಿಗೇನು ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ. ಫೇಸಿಗೇನಿದೆ ಇದು ಯೂಸ್ ಆಗೋದಿಲ್ಲ, ಇದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ಅಷ್ಟೇ ಫೇಸಿಗಾದರೆ. ನಾವು ಫೇಸಿಗೆ ಮಾಡಬೇಕಂತಂದರೆ ಮಿನಿಮಮ್ ಒನ್ ಅವರ್ ಆದರೂ ನಾವು ನಮ್ಮ ಫೇಸ್ ಮೇಲೆ ಪ್ಯಾಕ್ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ನೀವು ಒನ್ ಅವರ್ ಮೇಲೆ ಅಪ್ಲೈ ಮಾಡ್ಕೋಬೋದು. ಆದರೆ ಇದನ್ನು ನೀವು ಹ್ಯಾಂಡಿಗೆ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಇಲ್ಲಿ ಹ್ಯಾಂಡಿಗೆ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಅಷ್ಟೇ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಕೊಳ್ಳಿ. ನಾನು ಆಲ್ರೆಡಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಹ್ಯಾಂಡಿಗಾಗಿರ್ಬೋದು, ಲೆಗ್ಗಿಗಾಗಿರ್ಬೋದು, ಟ್ಯಾನ್ಗಳನ್ನೆಲ್ಲ ಯಾವ ರೀತಿ ರಿಮೂವ್ ಮಾಡೋದಂತ ನನ್ನ ಚಾನಲ್ನಲ್ಲಿದೆ. ಹೋಗಿ ವಿಡಿಯೋನ ಕಂಪಲ್ಸರಿ ನೋಡಿ. ನೆಕ್ಸ್ಟ್ ನೋಡಿ, ಇವಾಗ ನಾನು ಇದನ್ನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಕಂಪಲ್ಸರಿ ಬಿಡಬೇಕಾಗುತ್ತೆ. ಹಾಗಿದ್ದಾಗೆ ನಿಮಗೆ ಗ್ಲೋ ಗೊತ್ತಾಗುತ್ತೆ, ಇನ್ಸ್ಟೆಂಟ್ ಗ್ಲೋ ಗೊತ್ತಾಗುತ್ತೆ. ಇದರಲ್ಲಿ ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಿದೆ ನೋಡಿ, ಒಣಗಿದೆ ನೋಡಿ. ನಾನು ಕೈಯೆಲ್ಲ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಒಣಗಿದೆ. ಈಗ ಇದನ್ನು ನಾನು ಒಂದು ಬೌಲಲ್ಲಿ ಹಾಕಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಶಾಂಪು ಹಾಕಿರೋದ್ರಿಂದ ನಿಮಗೆ ನಿಮ್ಮ ಕೈಗಳೇನಿದೆ ತುಂಬ ಸ್ಮೂತ್ ಆಗುತ್ತಾ ಹೋಗುತ್ತೆ. ಹಾಗಾಗಿ ಶಾಂಪು ಕಂಪಲ್ಸರಿ ಯೂಸ್ ಮಾಡಲೇಬೇಕು. ಅದಾದಮೇಲೆ ನಿಮಗೆ ಮೊದಲೇ ಹೇಳಿರೋ ಹಾಗೆ ಇದರಲ್ಲಿ ಕ್ಯಾಫೀನ್ ಇರೋದ್ರಿಂದ ನಿಮ್ಮ ಗ್ಲೋ ಮಾಡುತ್ತೆ, ನಿಮ್ಮ ಕೈಗಳನ್ನು ಹ್ಯಾಂಡ್ಸ್ ಏನಿದೆ ಚೆನ್ನಾಗಿ ಗ್ಲೋ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಹಾಕಿರುವಂಥ ಸೋಡಾ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ ತುಂಬ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸು, ಜಾಸ್ತಿ ದುಡ್ಡು ಕೊಟ್ಟು ಖರ್ಚು ಮಾಡಿ ತೊಗೊಂಬರೋಂಥದ್ದೇನಿಲ್ಲ. ನೋಡಿ, ಇವಾಗ ಕೈನೆಲ್ಲ ತೊಳಸಿ ತೋರಿಸ್ತಾ ಇದ್ದೀನಿ. ಇಷ್ಟೇ ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಕೈ ನೋಡಿ ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಡೆಡ್ ಸ್ಕಿನ್ ಇದ್ದಿದ್ದೆಲ್ಲ ಕ್ಲೀನ್ ಆಗಿದೆ. ಒಂದು ಸತಿ ನೀವು ಕೂಡ ಇದನ್ನು ಮರಿಲಾರ್ದೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.